ಕೇಳ್ತಾ ಇದೆ ಅಂದ್ರೆ ಎಷ್ಟು ಮಟ್ಟಿಗೆ ನಮ್ಮ ಅತ್ತಿಗೆನ ನೋಡ್ಕೋತಾ ಇದ್ದೀರಾ, ಆದ್ರೆ ಅವ್ರ ಹೆಜ್ಜೆ ಇಡೋ ಜಾಗದಲ್ಲಿ ನೀವು ಅವ್ರ ಕೈ ಹಿಡಿದು ನಡೆಸ್ತಾ ಇದ್ದೀರಾ ಅಂತ ಹೇಳೋ ಅಂತ ಅನ್ನೋ ವಿಚಾರನ ಕೇಳಿದಾಗ ನನಗೆ ಬಹಳ ಖುಷಿ ಆಯ್ತು. ಹಲವಾರು ಸರ್ಕಾರಗಳು ಬರ್ತವೆ, ಹಲವಾರು ನಾಯಕರು ನಾಯಕಿಯರು ಬರ್ತಾರೆ, ಎಲ್ಲರಿಗೂ ಒಂದು ಅವಕಾಶ ಸಿಗುತ್ತೆ. ಇಲ್ಲಿವರೆಗೂ ಆಗಿರುವಂತಹ ವಿಚಾರ ಬೇರೆ, ಇನ್ನು ಮೇಲೆ ಆಗುವಂತ ಸಾಧನೆಗಳು ಬೇರೆ, ಇನ್ನು ಮೇಲಾಗುವಂತ ಅಭಿವೃದ್ಧಿ ಬೇರೆ, ಇನ್ನು ಮೇಲಾಗುವಂತ ಬೆಳವಣಿಗೆ ಬೇರೆ. ಆ ಅವಕಾಶವನ್ನ ನಿಮ್ಮಲ್ಲಿ ನಾನು ನಮ್ಮ ಗೀತತ್ಗೆ ಪರವಾಗಿ ಕೇಳ್ಕೊತಾ ಇದ್ದೀನಿ. ನಮ್ಮ ಸ್ನೇಹಿತರು ವಿಜಯ್ ಅವರು ಇಲ್ಲಿದ್ದಾರೆ, ಶಿವಣ್ಣ ಮಾಮ ಇದ್ದಾರೆ. ಎಷ್ಟೋ ಹಲವಾರು ದಿವಸಗಳಿಂದ ನಿಮ್ಮ ಜೊತೆ, ನಿಮ್ಮ ನಡುವೆ, ನಿಮ್ಮ ಮಧ್ಯದಲ್ಲಿ ಬೆರೆತು ನಿಮ್ಮಲ್ಲಿ ಒಬ್ಬರಾಗಿ ನಿಮ್ಮ ಸಮಸ್ಯೆಗಳನ್ನ, ನಿಮ್ಮ ಬದುಕನ್ನ ಅವ್ರ ಬದುಕನ್ನ ಆಗಿಸ್ಕೊಂಡು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಿಮ್ಮ ಪ್ರೀತಿಯಿಂದ, ನಿಮ್ಮ ಹಾರೈಕೆಯಿಂದ, ನಿಮ್ಮ ಆಶೀರ್ವಾದದಿಂದ ನಮ್ಮ ಗೀತಕ್ಕೆ ಗೆಲ್ತಾರೆ. ಗೆದ್ದಾದ್ಮೇಲೆ ಆ ಬದಲಾವಣೆಯನ್ನ, ಅವ್ರು ಮಾಡುವಂತ ಕೆಲಸವನ್ನ ನೀವೇ ಕಣ್ಣಾರೆ ನೋಡ್ತೀರಿ. ಇನ್ನು ಮೇಲೆ ಅವ್ರಿಗೆ ಬರೀ ಗೆಲುವೇ ಇರುತ್ತೆ ಅನ್ನೋ ಒಂದು ಆಶೆ ನನಗೆ ಕಾಣ್ತಾ ಇದೆ ಅಲ್ಲಿ.
ಬನದ ಮ್ಯಾಗಳ ಚಂದ್ರಮ ಚಂಡಾಡಿದ, ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚಂಡಾಡಿದ, ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚಂಡಾಡಿದ, ನಿಂಬಿಯ ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚಂಡಾಡಿದ.
ಜೈ ಹಿಂದ್, ಜೈ ಕರ್ನಾಟಕ. ಗಂಡು ಮಕ್ಕಳೆಲ್ಲ ಹಿಂದೆ ನಿಂತಿದ್ದೀರಾ. ಮುಂಚೆ ಒಂದು ಮಾತಿತ್ತು, ಯಶಸ್ವಿ ವ್ಯಕ್ತಿ ಹಿಂದೆ ಒಂದು ಸ್ತ್ರೀ ಶಕ್ತಿ ಇರುತ್ತೆ ಅಂತ. ಕಾಲ ಹೋದಂಗೆ ಬದಲಾಗುತ್ತೆ, ಯಶಸ್ವಿ ಸಮಾಜದ ಹಿಂದೆ ಸ್ತ್ರೀ ಶಕ್ತಿ ಇರುತ್ತೆ ಅಂತ. ಸೊ ಆ ಶಕ್ತಿಯನ್ನ ನಾನು ಇವತ್ತು ಕಣ್ಣಾರೆ ನೋಡೋ ತರ ಆಗಿದೆ. ಮತ್ತೊಮ್ಮೆ ನಾನು ನಿಮ್ಮೆಲ್ಲರ ಪರವಾಗಿ ನಮ್ಮ ಗೀತತ್ತಿಗೆ ನಾನು ಇವಾಗ ಆಗ್ಲೇ ಅವ್ರಿಗೆ ಅಭಿನಂದನೆಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಅವರ ಗೆಲುವಿಗೆ ನಿಮ್ಮೆಲ್ಲರ ಆಶೀರ್ವಾದ ಅತ್ಯಗತ್ಯ. ಮತ್ತೊಮ್ಮೆ ನಿಮ್ಮೆಲ್ಲರ ಪ್ರೀತಿ ಸಹಕಾರ ನಮ್ಮ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊಂಡು ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.